ಸೊ ನಾವು ಧರ್ಮಸ್ಥಳದಿಂದ ಸುಬ್ರಹ್ಮಣ್ಯಕ್ಕೆ ಬಂದ್ವಿ. 6 ಗಂಟೆ ಆಗಿತ್ತು, ಸಂಜೆ 6 ಗಂಟೆ ಆಗಿತ್ತು. ಬಂದಾಗ ಫುಲ್ಲು ಸುಸ್ತಾಗಿತ್ತು, ಅದಕ್ಕೋಸ್ಕರ ನಾನು ವೀಡಿಯೋನೇ ಮಾಡಿಕೊಳ್ಳಿಲ್ಲ ಅಲ್ಲಿ. ಮತ್ತು ನಾವಲ್ಲಿ ರೂಮ್ ಬೇಕಾಗಿತ್ತು ನಮಗೆ. ಅಲ್ಲಿ ಸುಮಾರು ರೂಮ್ ಹುಡುಕಿದ್ರು ನಮಗೆ ಸಿಗಲಿಲ್ಲ. ಯಾವುದೋ ಒಂದು ಫೈನಲ್ ಒಂದು ಸ್ವಲ್ಪ ದೇವಸ್ಥಾನದಿಂದ ಸ್ವಲ್ಪ ದೂರ ಒಂದು ರೂಮ್ ಸಿಕ್ತು. ಅವರು 1200 ರುಪೀಸ್ ಅಂತ ಹೇಳಿದ್ರು. ಆ ರೂಮ್ಗೆ ಅಷ್ಟೊಂದು ಅಂದರೆ ಅಟ್ಯಾಚ್ ಬಾತ್ರೂಮೇ, ಒಳಗೆ ಅಟ್ಯಾಚ್ ಬಾತ್ರೂಮೇ ಇತ್ತು. ಸೊ ಆ ರೂಮ್ಗೆ 1000 ಲಾಸ್ ಆಯಿತು. ಬಟ್ ಏನು ಮಾಡೋಂಗಿಲ್ಲ, ಒಂದೊಂದು ನಾವು ಹೋದಾಗ ಅದೇ ನಾನು ಹೇಳ್ತೀನಲ್ಲ, ಮೊದಲೇ ಆನ್ಲೈನ್ ಬುಕ್ಕಿಂಗ್ ಮಾಡ್ಕೊಂಡು ಹೋಗಿರಬೇಕು ಅಂತ ಹೇಳಿ. ಸೊ ಆನ್ಲೈನ್ ಬುಕ್ಕಿಂಗ್ ಮಾಡ್ಕೊಂಡು ಹೋಗಬೇಕು. ಸೊ ಹೋದಾಗ ಈ ಥರ ಸಿಗಲಿಲ್ಲ ಅನ್ನೋ ಟೈಮಲ್ಲಿ ಅವರೂ ಸ್ವಲ್ಪ ಕಾಸ್ಟ್ಲಿ ಹೇಳಿಬಿಡ್ತಾರೆ, ಏನೂ ಮಾಡೋಂಗಿಲ್ಲ. ಸೊ ಹಾಗಾಗಿ ರೂಮಲ್ಲೇ ನಾವು ಉಳ್ಕೊಂಡ್ವಿ. ಉಳ್ಕೊಂಡು ನಾನು ಹೋದ ತಕ್ಷಣ 7 ಓ ಕ್ಲಾಕಲ್ಲಿ ಮಲಗಿದ್ದು. ಬೆಳಗ್ಗೆ ಒಂದು 4 ಗಂಟೆದಾಗೇನೋ ಎದ್ದೆ. ಅಷ್ಟೊತ್ತಿಗೆ ಹರಿ ಮುಡಿ ಕೊಡಿಸ್ಕೊಂಬರ್ತೀನಿ ಅಂತ ಹೇಳಿದ್ರು. ಗವಿನ ನಾವು ಧರ್ಮಸ್ಥಳದಲ್ಲಿ ಮುಡಿ ಕೊಡಿಸಿದ್ವಿ, ಹರಿ ಸುಬ್ರಹ್ಮಣ್ಯದಲ್ಲಿ. ಅಪ್ಪಂಗೆ ಮಗ ಮುಡಿ ಕೊಟ್ಟರು, ಮಗಂಗೆ ಅಪ್ಪ ಮುಡಿ ಕೊಡ್ತಾ ಇದ್ದಾರೆ. ಸೊ ಏನಂದರೆ ಅಪ್ಪ ಮಗ ಇಬ್ಬರು ಒಟ್ಟಿಗೆ ಮುಡಿ ಕೊಡಿಸ್ಬಾರ್ದು ಅಂತ ಕೆಲವ್ರು ಅಂತಾರೆ. ಸೊ ನಾವು ಅದಕ್ಕೆ ಗವಿನ ಧರ್ಮಸ್ಥಳದಲ್ಲಿ ಕೊಡಿಸ್ಬಿಟ್ಟು ಹರಿ ಸುಬ್ರಹ್ಮಣ್ಯದಲ್ಲೇ ಮುಡಿ ಕೊಡ್ಸೋಕ್ಕೆ ಅಂತ ಅಂದ್ಕೊಂಡು ಬಂದ್ವಿ. ಅಂದರೆ ಫಸ್ಟಿಗೆ ನಾವು ಟಿಕೆಟ್ ತೊಗೊಂಬಿಡೋಣ, ಇಲ್ಲೂ ತುಲಾಭಾರ ಮಾಡಿಸ್ಬೇಕಾಗಿತ್ತು ನಾನು ಗವಿಗೆ. ಹಾಗಾಗಿ ಫಸ್ಟಿಗೆ ಟಿಕೆಟ್ ತೊಗೊಂಬಿಡೋಣ ಅಂತ ಹೇಳಿಬಿಟ್ಟು ಹರಿ ಹಂಗೆ ಟಿಕೆಟ್ ತೊಗೊಂಡು ನಾನು ಮುಡಿ ಕೊಡಿಸ್ಕೊಂಬರ್ತೀನಿ ಅಂತ ಹೇಳಿದ್ರು. ಯಾಕಂದರೆ ಮುಡಿನೂ ಕೊಡ್ಸೋಕ್ಕೂ ಟಿಕೆಟ್ ತೊಗೋಬೇಕಿಲ್ಲಿ ಕೌಂಟರಲ್ಲಿ, ಒಳಗಡೆ ದೇವಸ್ಥಾನದ ಒಳಗಡೆನೇ ಕೌಂಟರ್ ಇದೆ, ಅಲ್ಲಿ ತೊಗೊಬೇಕು ಮುಡಿ ಕೊಡ್ಸೋಕ್ಕೆ ಮತ್ತು ತುಲಾಭಾರಕ್ಕೆ ಮತ್ತು ಬೇರೆ ಬೇರೆ ಸೇವೆಗಳು ಅದಕ್ಕೆಲ್ಲ. ಅದಕ್ಕೆ ಅಂತ ಹೇಳಿ ಅವರು ಹೋಗಿದ್ರು. ನಾವು ಅವ್ರು ಬರೋಷ್ಟ್ರೊಳಗಡೆ ಸ್ನಾನ ಎಲ್ಲ ಮಾಡ್ಕೊಂಡು ರೆಡಿ ಆಗೋಣ ಅಂತ ಹೇಳಿಬಿಟ್ಟು ನಾವು ಇದು ಮಾಡ್ಕೊಂಡಿದ್ವಿ. ಅಷ್ಟೊತ್ತಿಗೆ ನಂಗೆ ಫೋನ್ ಮಾಡಿದ್ರು, ಇಲ್ಲ ಪಾಪುನ ಕರ್ಕೊಂಬರಲೇಬೇಕು ಅಂತ. ಸೊ ನಾವು ಪಾಪುನ ಕರ್ಕೊಂಬರಬೇಕು ಅಂತ ಅವ್ರು ಹೇಳಿದ್ರು. ನಾವಿನ್ನೂ ಸ್ನಾನ ಏನೂ ಮಾಡಿರಲಿಲ್ಲ. ದೇವಸ್ಥಾನದ ಒಳಗಡೆನೇ ಇದೆ, ಅಲ್ಲೇ ಹೋಗಬೇಕಾಗಿತ್ತು. ಇನ್ನೇನು ಮಾಡೋದು, ತೂಕ ಹಾಕಿಸ್ಲೇಬೇಕು, ಕರ್ಕೊಂಬರಲೇಬೇಕು ಅಂತ ಅಂದಮೇಲೆ ನಾವು ಹೋದ್ವಿ. ಹೋಗ್ಬಿಟ್ಟು ಗವಿ ತೂಕ ಹಾಕ್ಸಿದ್ವಿ. ಅವನು 11.5 kg ಏನೋ ಬಂದ. 11.5 ಬಂದರೆ 12 kg ಅವರು ಬಿಲ್ ಮಾಡಿದ್ರು. ಸೊ ಫೈನ್ ಅಂತ ಹೇಳಿ ಇಲ್ಲಿ kg ಲೆಕ್ಕ, ಧರ್ಮಸ್ಥಳದಲ್ಲಿ ಹಂಗಲ್ಲ. ಧರ್ಮಸ್ಥಳದಲ್ಲಿ ಅಂದರೆ ಈಗ ನಾವು ಅಕ್ಕಿ ಬೆಲ್ಲ ತುಲಾಭಾರ ಅಂತ ಹೇಳಿದ್ಕೆ 1550 ಚಾರ್ಜ್ ಮಾಡಿದ್ರು. ಇಲ್ಲಿ kg ಲೆಕ್ಕ, ಅಕ್ಕಿ ಆಮೇಲೆ ಪಾಪು ಎಷ್ಟು kg ಇದ್ದಾನೆ ಮತ್ತು ನಾವು ಯಾವ ತುಲಾಭಾರ ಮಾಡಿಸ್ತೀವಿ ಅದ್ರ ಮೇಲೆ ಡಿಪೆಂಡು. ಸೊ ನಾವು ಅಕ್ಕಿ ಬೆಲ್ಲ ಇಲ್ಲೂ ಕೂಡ ನಾವು ಅಕ್ಕಿ ಬೆಲ್ಲದ ತುಲಾಭಾರನೇ ಮಾಡಿಸಿದ್ದು. ಸೊ ಹಾಗಾಗಿ 780 ಏನೋ ಅಂತ ಹೇಳಿದ್ರು. ಸೊ ಆಯಿತು ಅಂತ ಹೇಳಿ ನಾವು ಸ್ಲಿಪ್ನ ತೊಗೊಂಡು, ಅದರಲ್ಲಿ ಸ್ಲಿಪ್ಪಲ್ಲಿ ನಾವು ಎಷ್ಟನೇವ್ರು ಅಂದರೆ 9ನೇವರು. ನಮಗೆ ಅದು ಗೊತ್ತಿರಲಿಲ್ಲ, ಅಲ್ಲಿ ಹೋದಾಗಲೇ ಗೊತ್ತಾಗಿತ್ತು.
ಅವರು 9 ನಂಬರ್ ನಮ್ಮದು. ಸೊ ಅಷ್ಟೊತ್ತಿಗಾಗಲೇ ತುಂಬ ಜನ ತೊಗೊಂಡಿದ್ರು. ಸೊ ನಾವು ಸ್ಲಿಪ್ನ ತೊಗೊಂಡು ನೆಕ್ಸ್ಟು ಹರಿ ನಾನು ಮುಡಿ ಕೊಡಿಸ್ಕೊಂಬರ್ತೀನಿ ಅಂತ ಅಂದರು. ಸೊ ನೆಕ್ಸ್ಟು ನಾವು ಗವಿನ ಕರ್ಕೊಂಡು ಹೋದ್ವಿ. ಯಾಕಂದರೆ ಇಲ್ಲಿ ವೆಯ್ಟ್ ಹಾಕಬೇಕಾಗಿತ್ತು. ವೆಯ್ಟ್ ಹಾಕಿಯೇ ಅವರು ಚಾರ್ಜ್ ಮಾಡೋದು. ಹಾಗಾಗಿ ವೆಯ್ಟ್ ಹಾಕ್ಸೋಕ್ಕೆ ಅಂತ ಹೇಳಿ ಕರ್ಕೊಂಬಂದಿದ್ವಿ. ಕರ್ಕೊಂಬರಲೇಬೇಕು ಅಂತ ಹೇಳಿದರು. ಹಾಗಾಗಿ ಇಲ್ಲಾಂದರೆ ಅವರು ಬೇಗನೆ ಹೋಗಿದ್ರು, ನಮಗಿನ್ನೂ ಬೇಗನೆ ಟಿಕೆಟ್ ಸಿಗ್ತಾ ಇತ್ತೋ ಏನೋ, ಬೇಗ ಹೋಗಿದ್ರು. ಗವಿ ಕರ್ಕೊಂಬರೋದು ಲೇಟ್ ಆಯ್ತಲ್ಲ, ಹಾಗಾಗಿ ನಮಗೆ 9ನೇ ನಂಬರ್ ಟಿಕೆಟ್ ಸಿಕ್ತು. ಸೊ ಫೈನ್ ಆಯಿತು ಅಂತ ಹೇಳಿ ನಾವು ಟಿಕೆಟ್ ತೊಗೊಂಡು ಹೊರಟ್ವಿ. ಹರಿ ಮುಡಿ ಕೊಡಿಸ್ಕೊಂಬರ್ತೀನಿ ಅಂದರು. ನಾವು ರೂಮ್ಗೆ ಹೋಗ್ಬಿಡೋಣ, ಅಷ್ಟೊತ್ತಿಗೆ ರೆಡಿಯಾಗಿ ಫ್ರೆಶ್ ಅಪ್ ಆಗೋಣ ಅಂತ ಹೇಳಿ ನಾವು ರೂಮ್ಗೆ ಹೋಗ್ತಾಯಿದ್ದೀವಿ. ಅಷ್ಟರಲ್ಲಿ ಆಲ್ರೆಡಿ ದೇವಸ್ಥಾನದಲ್ಲಿ ಜನಗಳು ಕ್ಯೂ ಅಲ್ಲಿ ನಿಂತ್ಕೊಂಡಿದ್ರು. ಸೊ ಬೆಳಗ್ಗೆ ತುಂಬ ಕ್ಯೂ ಇತ್ತು. ಯಾಕಂದರೆ ಭಾನುವಾರ ಆಗಿರೋದ್ರಿಂದ ಧರ್ಮಸ್ಥಳದಿಂದ ನೈಟ್ ಬಂದಿರ್ತಾರೆ, ಅವ್ರು ಹಾಲ್ಟಿಂಗ್ ಆಗಿರ್ತಾರೆ, ಅವರೆಲ್ಲ ಬೆಳಗ್ಗೆ ದರ್ಶನಕ್ಕೆ ಅಂತ ಬಂದುಬಿಡ್ತಾರೆ. ಸೊ ಭಾನುವಾರ ಆಗಿರೋದ್ರಿಂದ ಸ್ವಲ್ಪ ರಶ್ಶೇನೆ, ಧರ್ಮಸ್ಥಳ ಕುಕ್ಕೆ ಎಲ್ಲ ರಶ್ಶೇ ಇರುತ್ತೆ. ಸೊ ಫ್ಯಾನ್ ನೋಡಿ ಎಲ್ಲ ತನೂ ಅಷ್ಟೇ ದೊಡ್ಡ ದೊಡ್ಡ ಫ್ಯಾನ್ ಹಾಕ್ಸ್ಬಿಟ್ಟಿದ್ದಾರೆ ಈಗ ಧರ್ಮಸ್ಥಳ ಮತ್ತು ಸುಬ್ರಹ್ಮಣ್ಯದಲ್ಲೆಲ್ಲ.
ಏನಪ್ಪ ಬೀಳಿಸ್ಬಿಟ್ಟಾ? ಹೋಗ್ಲಿ ಬಿಡು. Hi friends, welcome back to my YouTube channel Sinchana Hassan Kannada vlogs. ನಾನು ಸಿಂಚನ. ಎಲ್ಲರೂ ಹೇಗಿದ್ರೆ? I hope ಎಲ್ಲರೂ ಕೊಡ್ತೀನಿ ಚೆನ್ನಾಗಿದ್ದೀರಾ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಸೊ ಇವಾಗ ನಾವು ರೂಮಲ್ಲಿ ಇದ್ವಿ. ಆಲ್ಮೋಸ್ಟ್ ಇಲ್ಲೆಲ್ಲ ಆನ್ಲೈನ್ ಬುಕ್ಕಿಂಗ್ಗೆ ರೂಮ್ಗಳು. ವಾಯ್ಸ್ ಕೇಳಿಸ್ತಾ ಇದೆಯೋ ಏನೋ ಗೊತ್ತಿಲ್ಲ. ಸೊ ಇವಾಗ ಚೆಕ್ಔಟ್ ಆಗಿ ದೇವಸ್ಥಾನ ಹತ್ರ ಹೋಗ್ತಾ ಇದ್ವಿ. 10:30 ಅಷ್ಟರೊಳಗಡೆ ಹೋಗ್ಬೇಕಂತ, ಯಾಕಂದರೆ ನಾವು ತುಲಾಭಾರ ಮಾಡ್ಸೋಕೆ ಹೋಗ್ತಾ ಇರೋ ಕಾರಣ 10:30 ಅಷ್ಟರೊಳಗಡೆ ಹೋಗಬೇಕು. ಇನ್ನೂ ಟೈಮ್ ಇದೆ, ಬಟ್ ಕ್ಯೂ ಇರ್ತಾರೆ ಅಂತ ಬೇಗನೆ ಹೋಗ್ತಾ ಇದ್ದೀವಿ. ನೋಡೋಣ. ಸೊ ಇಲ್ಲಿ ಕೆಜಿ ಮೇಲೆ ತುಲಾಭಾರಗೆ ಅಮೌಂಟ್ ಮಾಡ್ತಾರೆ. ಇವನು 11.5 ಕೆಜಿ ಇದ್ದ, 750 ರೂಪಾಯಿ ಏನೋ ತೊಗೊಂಡ್ರು. ಕೊಡಪ್ಪ ಚಿಪ್ಸ್ ಬೇಕಂತ.
ಸೊ ನಾವು ಇವಾಗ ದೇವಸ್ಥಾನದ ಹತ್ರ ಹೋಗ್ತಾ ಇದ್ದೀವಿ. ಮತ್ತೆ ನಾವು ರೂಮ್ ಚೆಕ್ಔಟ್ ಹಾಗೇ ಹೊರಟ್ವಿ. ರಾತ್ರಿ ಅದೇ 7 ಗಂಟೆಲೇನೋ ಚೆಕ್ ಇನ್ ಆದ್ವಿ. ಮತ್ತು ಬೆಳಗ್ಗೆ 8 ಗಂಟೆ ಅನಿಸುತ್ತೆ, ಆಗ ಚೆಕ್ಔಟ್ ಆಗಿಬಿಟ್ವಿ. ಅಷ್ಟಕ್ಕೆ 1000 ಪೇ ಮಾಡಿದ್ವಿ. ಅಂದರೆ ಆನ್ಲೈನ್ ಬುಕ್ಕಿಂಗ್ ಅಂದರೆ ಒಂದು ಅಂದರೆ ನನಗೆ ಒಳ್ಳೆ ರೂಮ್ ಆಗಿದ್ದರೆ ನಾವು ಒಳ್ಳೆ ಒಂದು ಅಂದರೆ ವರ್ತ್ ಇರ್ತಿತ್ತು ದುಡ್ಡು ಕೊಟ್ಟಿರೋದಕ್ಕೆ. ಬಟ್ ಅಷ್ಟೇನು ಚೆನ್ನಾಗಿರಲಿಲ್ಲ. ಇರಲಿ ಓಕೆ, ನೀನು ನಮಗೆ ಸಿಕ್ಕಿದ್ದು ಪುಣ್ಯ ಅಂತ ಹೇಳಿಕೊಂಡು ಆಯಿತು, ಮಳೆ ಬೇರೆ ಅಲ್ಲ ಸಿಕ್ಕಾಪಟ್ಟೆ ಆಯಿತು ಅಂತ ಹೇಳಿ ದೇವಸ್ಥಾನದ ಹತ್ರ ಬಂದ್ವಿ. ಅಷ್ಟ್ರಲ್ಲಿ ಆಲ್ರೆಡಿ ತುಂಬ ಜನ ಅಂದರೆ ತುಂಬ ಜನ. ಸೊ ನಾವು ಸ್ಲಿಪ್ಪರ್ಸ್ ಎಲ್ಲನೂ ಬಿಟ್ಬಿಟ್ಟು ಮತ್ತು ಈ ಲಗೇಜ್ ಇಡಬೇಕಾಗಿತ್ತು, ಅದನ್ನೆಲ್ಲ ಇಟ್ಬಿಡೋಣ ಅಂತ ಹೇಳಿ ಬಂದ್ವಿ. ಲಗೇಜ್ ಇಡೋಕ್ಕೂ ಅಷ್ಟೇ ತುಂಬಾ ಕ್ಯೂ. ಸ್ಲಿಪ್ಪರ್ಸ್ಗೇನು ಪರವಾಗಿಲ್ಲ, ಬಟ್ ಲಗೇಜ್ ಇಡೋಕ್ಕಂತೂ ತುಂಬ ಜನ ಇದ್ದರು, ಅದು ತುಂಬಾ ಟೈಮ್ ಆಯಿತು. ಸೊ ದೇವಸ್ಥಾನದ ಒಳಗಡೆ ಹೋಗೋಣ, ನೋಡೋಣ, ತುಲಾಭಾರದ ಬಗ್ಗೆ ಇನ್ಫಾರ್ಮೇಷನ್ ತಿಳ್ಕೊಳ್ಳೋಣ ಅಂತ ಹೇಳಿ ಹೊರಟ್ವಿ. ಏನಂದರೆ ಫಸ್ಟ್ ಟೈಮ್ ಹೋಗೋದಾದರೆ ಒಂದು ಸ್ವಲ್ಪ ಇನ್ಫಾರ್ಮೇಷನ್ನು ನಮಗೆ ಕರೆಕ್ಟಾಗಿ ಗೊತ್ತಿರೋದಿಲ್ವಲ್ಲ, ಸೊ ಫಸ್ಟ್ ಟೈಮ್ ಹೋಗೋದಾದರೆ ಸ್ವಲ್ಪ ಕಷ್ಟ ಆಗುತ್ತೆ. ಸೊ ನಾವು ದೇವಸ್ಥಾನದ ಒಳಗಡೆ ಹೋಗ್ತಾಯಿದ್ವಿ. ಆಲ್ರೆಡಿ ಅಲ್ಲಿ ತುಂಬ ಜನ ಬಂದಿದ್ದರು. ತುಲಾಭಾರ ಮಾಡ್ಸೋಕ್ಕೆ ಇಲ್ಲಿ 10:30ಗೆ ಅನಿಸುತ್ತೆ ಸ್ಟಾರ್ಟ್ ಆಗೋದು. ಬಂದು ಅದೇ ಸೀರಿಯಲ್ ನಂಬರ್ ಪ್ರಕಾರ ಇಲ್ಲಿ ಮಾಡ್ತಾರೆ. ಅದು ನಮಗೆ ಗೊತ್ತೇ ಇರಲಿಲ್ಲ, ಅಲ್ಲಿ ಕೂಗಬೇಕಾದ್ರೆ ಗೊತ್ತಾಗಿದ್ದು. ಆವಾಗ ನಾನು ನೋಡಿ 9ನೇ ನಂಬರ್ ಅಲ್ವಾ, ಒಳ್ಳೇದಾಯಿತು ಅಂತ ಅಂದ್ಕೊಂಡೆ. ಅಂದರೆ ಗವಿನ ಬೇಗ ಕರ್ಕೊಂಡೋಗಿದ್ರೆ ಇನ್ನೂ ಬೇಗನೆ ಹೋಗ್ಬೋದಿತ್ತು. ಇರಲಿ, ಅಲ್ಲಿ ಒಂದೆರಡೇ ನಿಮಿಷ ತುಲಾಭಾರ ಮಾಡೋದು, 2 ನಿಮಿಷದಷ್ಟರೊಳಗಡೆ ಮಾಡಿಬಿಡ್ತಾರೆ. ಜಾಸ್ತಿ ಏನು ಟೈಮ್ ತೊಗೊಳೋದಿಲ್ಲ, ತುಂಬ ಜನ ಇರ್ತಾರೆ. ನಾನು ನೋಡಿದ ಪ್ರಕಾರ ಒಂದು 100 ಟಿಕೆಟ್ ಏನೋ ಕೊಟ್ಟಿದ್ದರು ಇಲ್ಲಿ ಅಂತ ಅನಿಸುತ್ತೆ. ಸೊ 60, 70, 80 ಗಂಟನೂ ನಂಬರ್ನ ಕರೀತಾ ಇದ್ದರು ಅವರು. ಫಸ್ಟು ನಂಬರ್ನ ಕರೀತಾರೆ, ಆವಾಗ ನಾವು ಹೋಗಿ ಕ್ಯೂ ಅಲ್ಲಿ ನಿಂತ್ಕೊಳ್ಳೋದು, 1, 2, 3, 4 ಅಂತ. ಸೊ ತುಲಾಭಾರ ಎಲ್ಲಿ ಮಾಡ್ತಾರೆ ಅಂತ ಹೇಳಿ ನೋಡೋಕ್ಕೆ ಅಂತ ಬಂದ್ವಿ. ಒಳಗಡೆ ಅಂದರೆ ರಶ್ಶು, ಅದು ಕ್ಯೂವಲ್ಲೇ ಹೋಗಬೇಕಾಗಿತ್ತು. ಅಂದರೆ ಒಳಗಡೆಗೆ ದೇವ್ರ ದರ್ಶನಕ್ಕೆಲ್ಲ, ಒಳಗಡೆ ದೇವಸ್ಥಾನದ ಒಳಗಡೆ. ಸೊ ನಾವು ದೇವಸ್ಥಾನದ ಒಳಗಡೆ ಬಂದ್ವಿ. ಕುಕ್ಕೆ ಸುಬ್ರಹ್ಮಣ್ಯದಲ್ಲಿ ಕೆಲವೊಂದು ಪೂಜೆನ ಮಾಡಿಸ್ತಾರೆ. ಈ ಅಂದರೆ ಹಾವುಗಳಿಗೆ, ಅಂದರೆ ನಾಗಗಳಿಗೆ ಸಂಬಂಧಪಟ್ಟಂತಹ ಕೆಲವು ಪೂಜೆಗಳನ್ನ ಮಾಡಿಸ್ತಾರೆ. ತುಂಬ ಜನ ಪೂಜೆ ಮಾಡ್ಸೋಕ್ಕೆ ಅಂತ ತುಂಬ ಜನ ಬಂದಿದ್ದರು. ಸೊ ಕ್ಯೂವಲ್ಲಿ ಆ ಕ್ಯೂವೇ ದರ್ಶನಕ್ಕಿಂತ ಆ ಕ್ಯೂವೇ <laughs> ದೊಡ್ಡದಾಗಿತ್ತು. ನೀವಿಲ್ಲಿ ಬೋರ್ಡ್ ಹಾಕಿರೋದು ನೋಡ್ತಾ ಇರ್ಬೋದು. ಸರ್ಪ ಸಂಸ್ಕಾರ ಮತ್ತು ನಾಗಪೂಜೆ ಮತ್ತು ಆಶ್ಲೇಷ ಬಲಿ, ಇದಕ್ಕೆಲ್ಲ ಪ್ರೈಸ್ಗಳು. ಸರ್ಪ ಸಂಸ್ಕಾರ 4200, ನಾಗಪ್ರತಿಮೆ 400 ಮತ್ತು ಆಶ್ಲೇಷ ಬಲಿ 400 ಅಂತ ಪ್ರೈಸ್ ಸಮೇತನೇ ಅಲ್ಲಿ ಹಾಕ್ಬಿಟ್ಟಿದ್ದಾರೆ. ಸೊ ನಾವು ಈಗ ಒಂದು 3-4 ವರ್ಷದ ಹಿಂದೆ ಆಶ್ಲೇಷ ಬಲಿ ಪೂಜೆ ಮಾಡಿಸಿದ್ವಿ. 400 ರುಪೀಸೇ ಅನಿಸುತ್ತೆ ಆವಾಗ್ಲೂ. ನಮಗೆ ಐನಾರ್ ಹೇಳಿದ್ದು ಮಾಡಿಸ್ಬೇಕು ಅಂತ ಹೇಳಿ, ಸೊ ಮಾಡಿಸಿದ್ವಿ.
ಮಾಡಿಸ್ಬೇಕಾದ್ರೆ ಅಲ್ಲಿ ಹಾವು ಕೂಡ ಬಂದಿತ್ತು. ಸೊ ಅದೊಂದು ವಿಶೇಷತೆ ಅಂತಲೇ ಹೇಳ್ಬೋದು. ಇಲ್ಲಿ ಸರ್ಪ ಸಂಸ್ಕಾರ ಪೂಜೆ ಅಂತ ಹೇಳ್ತಾರಲ್ಲ, ಅದನ್ನು ಇಲ್ಲಿ ಮಾಡಿಸ್ತಾ ಇದ್ದಾರೆ. ನೀವು ನೋಡ್ತಾ ಇರ್ಬೋದು, ಸಿಕ್ಕಾಪಟ್ಟೆ ಜನ ಇದ್ದಾರೆ. ಅಲ್ಲೂ ಕೂಡ ಕ್ಯೂವಲ್ಲೇ ನಿಂತ್ಕೊಂಡಿದ್ದಾರೆ, ನೀವು ನೋಡ್ತಾ ಇರ್ಬೋದು. ಮತ್ತು ಇಲ್ಲಿ ಕಿವಿ ಚುಚ್ಚಿಸ್ತಾರೆ. ಹಾಗೆಯೇ ನೋಡಿ, ದೇವರ ದರ್ಶನಕ್ಕೂ ಈ ಕಡೆನೇ ನಿಂತಿದ್ದಾರೆ ಜನಗಳು. ನಾವು ತುಲಾಭಾರ ಎಲ್ಲಿ ಮಾಡ್ತಾರೆ ಅಂತ ಹೇಳಿ ಅದನ್ನು ಹುಡುಕ್ತಾ ಇದ್ವಿ. ಸೊ ಕಿವಿ ಕೂಡ ಚುಚ್ಚುತ್ತಾರೆ ಇಲ್ಲಿ ದೇವಸ್ಥಾನದಲ್ಲಿ, ಹರಕೆ ಮಾಡ್ಕೊಂಡಿರ್ತಾರಲ್ಲ ಕೆಲವರು. ಸೊ ಹಾಗಾಗಿ ನಾವು ತುಲಾಭಾರಕ್ಕೆ ಎಲ್ಲಿ ಅಂತ ಹೇಳಿ ಹುಡುಕ್ಬೇಕಾದ್ರೆ ನಮಗೆ ಫೈನಲಾಗಿ ಸ್ವಲ್ಪ ಅಂದರೆ ದೇವಸ್ಥಾನದ ಒಳಗಡೆನೇ ಈ ಪ್ರೊಸೆಸ್ ಎಲ್ಲ ನಡೆಯೋ ಅಂಥದ್ದು. ಸೊ ಹುಡುಕ್ತಾ ಇದ್ವಿ ನಾವಲ್ಲಿ. ಮತ್ತು ಇದು ಏನು ಸರ್ಪ ಸಂಸ್ಕಾರ ಪೂಜೆಗೆ ತುಂಬ ಜನ ರಶ್ಶು. ಮತ್ತು ಆಶ್ಲೇಷ ಬಲಿಗೂ ಕೂಡ ತುಂಬಾ ರಶ್ ಇದ್ದರು ಜನಗಳು, ಕ್ಯೂವಲ್ಲಿ ನಿಂತಿದ್ರು. ಆಶ್ಲೇಷ ಬಲಿ ಪೂಜೆಗಂತೂ ಸಿಕ್ಕಾಪಟ್ಟೆ ಕ್ಯೂ ಇತ್ತು. ನೀವು ನೋಡ್ತಾ ಇರ್ಬೋದು, ಈ ಕಡೆ ಸೈಡು ಹರಿ ಹೋಗ್ತಾ ಇದ್ದಾರಲ್ಲ, ಹರಿಯವರ ಲೆಫ್ಟ್ ಸೈಡು ಎಲ್ಲ ಫುಲ್ಲು ಆಶ್ಲೇಷ ಬಲಿಗೆ ಕ್ಯೂವಲ್ಲಿ ಹೋಗ್ತಾ ಇರೋದು. ಆಶ್ಲೇಷ ಬಲಿ ಪೂಜೆ ಹೇಗೆ ಅಂದರೆ, ಒಂದು ಟೈಮ್ಗೆ ಒಂದು ದೊಡ್ಡದೊಂದು ರೂಮ್ ಅಂದರೆ ಪೂಜೆ ಮಾಡೋ ಹಾಲೇನೆ, ಅಷ್ಟು ಹಾಲ್ ಒಳಗಡೆ ಇಷ್ಟು ಜನ ಅಂತ ಒಂದು 100 to 150, ಒಂದು 100 ಮೆಂಬರ್ಸ್ನ ಕೂರಿಸ್ತಾರೆ. 100 ಮೆಂಬರ್ಸ್ನ ಕೂರಿಸ್ಬಿಟ್ಟು ಅಲ್ಲಿ ಏನು ಅಲ್ಲಿ ಪೂಜೆ ಮಾಡ್ತಾರೆ ಒಟ್ಟಿಗೆ ಎಲ್ಲರಿಗೂ ಅಲ್ಲಿ ಪೂಜೆ ಮಾಡೋ ಅಂಥದ್ದು. ಸೊ ಆಶ್ಲೇಷ ಬಲಿ ಪೂಜೆ, ಯಾಕಂದರೆ ನಾವು ಒಂದು ಸಲ ಮಾಡಿಸಿದ್ವಲ್ಲ, ಹಾಗಾಗಿ ನನಗೆ ಗೊತ್ತು. ಸೊ ನೆಕ್ಸ್ಟು ತುಲಾಭಾರದ ಬಗ್ಗೆ ಕೇಳಿಕೊಂಡು ನಾವು ಮಾಹಿತಿನ ತಿಳ್ಕೊಂಡು ಬಂದ್ವಿ. ಬಂದು 10:30ಗೆ ಬರಬೇಕು ಅಂತ ಅಂದರು. ಇವಾಗಲೇ ಎಲ್ಲ 10:30ಗೆ ಬನ್ನಿ ಅಂತ ಹೇಳಿದ್ರು. ಸೊ 9 ಗಂಟೆ 9:30 ಏನೋ ಆಗಿತ್ತು. ಇನ್ನೊಂದು ಗಂಟೆ ಅಲ್ಲೇ ನಿಂತ್ಕೊಳ್ಳೋದು ಅಂತ ಹೇಳಿಬಿಟ್ಟು ಬಂದು ಈ ಕಡೆ ಪ್ರಸಾದ ಕೊಡ್ತಾರೆ ಕೌಂಟರು, ಅಲ್ಲಿ ತುಂಬ ಜನ ಕುತ್ಕೊಂಡಿರ್ತಾರೆ. ಇನ್ನೊಂದು ಗಂಟೆ ಎಲ್ಲ ನಿಂತ್ಕೊಳ್ಳೋಕ್ಕಾಗಲ್ಲ ಅಂತ ಹೇಳಿಬಿಟ್ಟು ಆ ಕೌಂಟರ್ ಹತ್ರನೇ ಕೂತ್ಕೊಂಡಿದ್ವಿ. ಅಲ್ಲೂ ಕೂಡ ಸುಮಾರು ಜನ ಕೂತ್ಕೊಂಡಿದ್ರು, ನಾವು ಕೂಡ ಅಲ್ಲೇ ಕೂತ್ಕೊಂಡಿದ್ವಿ. ಸೊ ಎಲ್ಲ ಕೂತ್ಕೊಂಡು ಸುಮ್ಮನೆ ಏನು ಮಾಡೋದು ಅಲ್ಲಿ ನಿಂತ್ಕೊಂಡು ಅಂದ್ಬಿಟ್ಟು ಅಲ್ಲಿ ಕೂರೋಕ್ಕೂ ಜಾಗ ಇಲ್ಲ, ಯಾಕಂದರೆ ಆಗ್ತಾನೆ ದೇವಸ್ಥಾನ ತೊಳೆದಿದ್ರು, ತುಂಬ ನೀರು ನೀರಾಗಿತ್ತು. ಅಲ್ಲಿ ದೇವಸ್ಥಾನದ ಒಳಗಡೆ ಕೂರಕ್ಕೆ ಬಿಡಲ್ಲ, ಅಂದರೆ ಇದು ಒಳಗಡೆನೆ, ಬಟ್ ಗರ್ಭಗುಡಿ ಹತ್ರ ಕೂರಕ್ಕೆ ಬಿಡಲ್ಲ. ಹಾಗಾಗಿ ನಾವು ಇಲ್ಲಿ ಪ್ರಸಾದ ಕೊಡ್ತಾರಲ್ಲ ಆ ಕೌಂಟರ್ ಹತ್ರ ಇದ್ವಿ.
ಸೊ ತುಲಾಭಾರ ಟಿಕೆಟ್ ತೋರಿಸ್ತಾ ಇದ್ದೀನಿ ನೋಡಿ. 11.5 kg ಇದೆ ಅಂತ ಹೇಳಿದೆ ನಾನು. ಅರ್ಧ kg ಜಾಸ್ತಿ ಹಾಕಿದ್ದಾರೆ, 12 kg. So 12 kgನೇ ಇರಬೇಕು. ಇದು ಫುಲ್ಲು ಡೀಟೈಲಾಗಿ ಮತ್ತು ಅಕ್ಕಿ ಮತ್ತು ಜಾಗ್ರಿ 6-6 kg, 12 kg. ಅಕ್ಕಿ 60 ರೂಪಾಯಿ kg ಮತ್ತು ಜಾಗ್ರಿ ಬೆಲ್ಲ 58 ರೂಪಾಯಿ kg ಅಲ್ಲೇ ಹಾಕಿದ್ದಾರೆ. ನಮ್ಮದು ನಂಬರ್ ಬಂದ್ಬಿಟ್ಟು 9. ಬಿಲ್ ಬಂದ್ಬಿಟ್ಟು ನೋಡಿ 783 ರೂಪಾಯಿ ಆಗಿದೆ ಅಮೌಂಟು. ಸೊ 10:30ರಿಂದ 11:30ರವರೆಗೆ ಅಂತ ಹೇಳಿ ಅವರು ಬಿಲ್ನ ಹಾಕಿದ್ದಾರೆ, ನೀವು ನೋಡ್ತಾ ಇರ್ಬೋದು. ಸೊ ಮಾರ್ನಿಂಗು 6:30ರಿಂದ 7 ಗಂಟೆಗೆ ದೇವಸ್ಥಾನ ಓಪನ್ ಆದರೆ, ಮತ್ತು ಮಧ್ಯಾಹ್ನ 11ರಿಂದ 12 ಗಂಟೆವರೆಗೆ ದರ್ಶನ, ನೈಟು 7ರಿಂದ 7:45 ಗಂಟೆ ಇರುತ್ತೆ. ಸರ್ಪ ಸಂಸ್ಕಾರ, ನಾಗ ಪ್ರತಿಷ್ಠ, ನಾಗ ಪೂಜೆ ಎಲ್ಲ, ಆಶ್ಲೇಷ ಬಲಿ, ಆಮೇಲೆ ಮಹಾಪೂಜೆ, ಅದಕ್ಕೆಲ್ಲ ಪ್ರೈಸ್ ಹಾಕಿದ್ದಾರೆ, ನೀವು ನೋಡ್ತಾ ಇರ್ಬೋದು. ಸರ್ಪ ಸಂಸ್ಕಾರ ನಾಗಪ್ರತಿಷ್ಠೆಗೆ 3200, ನಾಗಪ್ರತಿಷ್ಠೆಗೆ 400, ಆಶ್ಲೇಷ ಬಲಿಗೆ 400, ಹಾಗೆ ಮಹಾಪೂಜೆಗೆ 400 ರೂಪಾಯಿ ಬಿಲ್ಲಿದೆ. ಸೊ ಅಲ್ಲಿ ಅಂದರೆ ಮತ್ತು ಜಾಸ್ತಿ ಹರಕೆ ಹೊತ್ಕೊಂಡಿರೋರು ಜಾಸ್ತಿ ಅಂದರೆ ಆಶ್ಲೇಷ ಬಲಿ ಮತ್ತು ಸರ್ಪ ಸಂಸ್ಕಾರನೇ ಜಾಸ್ತಿ ಮಾಡಿಸೋದು. ತುಲಾಭಾರನೂ ಮಾಡಿಸ್ತಾರೆ. ಸೊ ನಾನು ಅದೊಂದು ಬಿಲ್ ಇರಲಿ ಅಂತ ಹೇಳಿ ಇಟ್ಕೊಂಡು ವಿಡಿಯೋ ಮಾಡಿಕೊಂಡೆ. ದರ್ಶನ ಟೈಮು ಕೂಡ ಅಲ್ಲೇ ಹಾಕಿದ್ದಾರೆ, ನಿಮಗೆ ಕಾಣಿಸ್ತಾ ಇದೆಯೋ ನನಗೆ ಸರಿಯಾಗಿ ಕಾಣಿಸ್ತಾ ಇಲ್ಲ. ದರ್ಶನ ಟೈಮ್ ಬಂದ್ಬಿಟ್ಟು 6:30ಯಿಂದ, ಕಾಣಿಸ್ತಾ ಇಲ್ಲ ಅನ್ಸುತ್ತಲ್ಲ. ಸೊ 6:30ರಿಂದ 10, 6:30, ಬೆಳಗ್ಗೆ 6:30ಗೇನೋ. ಸೊ ಈ 10 ನಮಗೆ ತುಲಾಭಾರದ್ದು ಟೈಮ್ ಬಂದ್ಬಿಟ್ಟು 10:30ರಿಂದ 11 ಗಂಟೆವರೆಗೆ ಅಂತ ಹೇಳಿ, ಸಾರಿ, 10:30ಯಿಂದ ಸ್ಟಾರ್ಟ್ ಆಗುತ್ತೆ 10:30ಗೆ. ಮತ್ತು ಅಲ್ಲಿ ಕ್ಯೂವಲ್ಲೆಲ್ಲ ನಿಲ್ಲಿಸೋ ಅಷ್ಟೊತ್ತಿಗೆ 11 ಗಂಟೆನೇ ಆಗೋಗ್ಬಿಡುತ್ತೆ. ಸೊ 9:45 ಆಗಿತ್ತು ನನಗೆ ಇನ್ನೂ ಟೈಮು. 10:30 ಅಂದರೆ ಇನ್ನೂ ಮುಕ್ಕಾಲು ಗಂಟೆ ಏನೋ ಕಾಯಬೇಕಾಗಿತ್ತು. ಸೊ ಹಾಗಾಗಿ ಸುಮ್ಮನೆ ಅಲ್ಲೇ ಕುತ್ಕೊಂಡಿದ್ವಿ. ನೆಕ್ಸ್ಟು ಬಂದ್ಬಿಟ್ಟು ಬಂದ್ವಿ ದೇವಸ್ಥಾನದೊಳಗಡೆ. ಇಲ್ಲೇ ತುಲಾಭಾರದ್ದು ಮಾಡೋದು, ತುಲಾಭಾರ ಮಾಡೋದು. ಅಷ್ಟರೊಳಗಡೆ ಆಲ್ರೆಡಿ ತುಂಬ ಜನ ಬಂದು ಮುಂದೆ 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 ನಿಂತ್ಕೊಂಡಿದ್ರು. ನಮಗೂ ಅಲ್ಲಿಗೆ ಹೋಗೋ ತನಕನೂ ಗೊತ್ತಿರಲಿಲ್ಲ ನಂಬರ್ ಪ್ರಕಾರ ಕರೀತಾರೆ ಅಂತ. ಹಿಂಗೆ ಮಧ್ಯ ಮಧ್ಯ ಬಂದವ್ರನ್ನ ಇದು ಮಾಡ್ತಾರೆ ಅಂತ ನಾನು ಅಂದ್ಕೊಂಡಿದ್ದೆ. ಸೊ ನೋಡಿ, ಅಲ್ಲಿ ಶರ್ಟ್ ಬನೀನ್ ಟೋಪಿ ತೆಗೆದು ಒಳಗೆ ಬರಬೇಕು ಅಂತ ಹೇಳಿ ಹಾಕಿದ್ದಾರೆ. ಮತ್ತು ಫ್ಯಾನ್ ನೋಡ್ತಾ ಇರ್ಬೋದು, ಎಷ್ಟು ದೊಡ್ಡ ಫ್ಯಾನು. ಧರ್ಮಸ್ಥಳದಲ್ಲೂ ಕೂಡ ಇಷ್ಟೇ ದೊಡ್ಡ ಫ್ಯಾನ್ ಹಾಕಿದ್ದಾರೆ. ಜನಗಳು ಅಷ್ಟೇ ಇರ್ತಾರಲ್ಲ, ಒಳಗಡೆ ಉಸಿರು ಕಟ್ದಂಗೆ ಆಗುತ್ತೆ, ಕಂಟ್ರೋಲ್ ಮಾಡೋಕ್ಕಾಗೋದಿಲ್ಲ. ಸೊ ಈ ಕಡೆ ಕ್ಯೂ ಆಶ್ಲೇಷ ಬಲಿ, ಈ ಕಡೆ ನೋಡ್ತಾ ಇರ್ಬೋದು ನೀವು, ಎಷ್ಟೊಂದು ಜನ ಕ್ಯೂ ಅಲ್ಲಿದ್ದಾರೆ ಆಶ್ಲೇಷ ಬಲಿ ಪೂಜೆಗೆ ಅಂತ ಹೇಳಿ. ಮತ್ತು ಈ ಸೈಡ್ ಹೋಗ್ತಾ ಇರೋರು ದರ್ಶನಕ್ಕೆ.
ಸೊ ಇವಾಗ ಅವರು ಬಂದು ಚೈನ್ ಬಿಚ್ಚುತ್ತಾ ಇದ್ದಾರೆ. ಅಂದರೆ ಯಾವಾಗ ಅಂತ ಅಂದರೆ ಅವರು ಬಂದು ನಂಬರ್ ಕರೀತಾರೆ ಫಸ್ಟು 1 2 3 4 ಅಂತ ಕರೆದು ಅವ್ರನ್ನೆಲ್ಲ ಕ್ಯೂವಲ್ಲಿ ನಿಲ್ಲಿಸ್ತಾರೆ. ಕ್ಯೂವಲ್ಲಿ ನಿಲ್ಲಿಸಿ ಅಕ್ಕಿ ಬೆಲ್ಲ ಏನೇನಿರುತ್ತೆ ಅದನ್ನೆಲ್ಲ ತಂದು ಇಟ್ಕೊಂಡು ಆಮೇಲೆ ಇವಾಗ ತುಲಾಭಾರ ಮಾಡೋಕ್ಕೆ ಅಂತ ಹೇಳಿ ಅದನ್ನು ಮೇಲ್ಗಡೆ ಇಟ್ಟಿರ್ತಾರಲ್ಲ ಆ ಚೈನು, ಆ ಚೈನ್ನ ಬಿಚ್ಚಿ ಅದಕ್ಕೆಲ್ಲ ಫಿಕ್ಸ್ ಮಾಡ್ಕೊತಾ ಇದ್ದಾರೆ. ಸೊ ರಶ್ ಇತ್ತು ತುಂಬಾ, ಅಲ್ಲಿ ತುಂಬ ರಶ್ ಇತ್ತು. ನಾನು ಅಂದರೆ ಒಂದು 2-2 3-3 ನಿಮಿಷಕ್ಕೆ ಮುಗ್ದೋಗುತ್ತೆ ಒಬ್ಬರು ತುಲಾಭಾರ, ಒಂದು 3 ನಿಮಿಷಕ್ಕೆ ಮುಗ್ದೋಗ್ಬಿಡುತ್ತೆ. ಅಷ್ಟೊಂದು ಟೈಮ್ ಏನು ತಗೊಳ್ಳಲ್ಲ ತುಲಾಭಾರ ಮಾಡೋದಕ್ಕೆ. ಸೊ ನಾನು ಗವಿ ತುಲಾಭಾರ ಮಾಡಿಸೋದು ವಿಡಿಯೋ ಮಾಡ್ಕೊ ಅಂತ ಹೇಳಿ ವಿಸ್ಮಯಂಗೆ ಕೊಟ್ಕೊಂಡ್ರೆ, ಅಂದರೆ ಅವಳು ಮುಂದೆ ತುಂಬ ಜನ ನಿಂತಿದ್ರು, ಅವಳು ಹಿಂದೆಯಿಂದ ಅಷ್ಟು ಚೆನ್ನಾಗಿ ಅವಳಿಗೆ ವಿಡಿಯೋ ಮಾಡೋಕ್ಕಾಗಿಲ್ಲ. ನುಗ್ಗಿ ಬರಬೇಕಲ್ಲಿ, ಅಂದರೆ ರಶ್ ಇರುತ್ತಲ್ಲ ಅಲ್ಲಿ ಜನಗಳ ಮಧ್ಯೆ ಅವಳ ಥರ ಎಲ್ಲ ನುಗ್ಗಿ ಹೋಗೋದಿಲ್ಲ. ಹಾಗಾಗಿ ಅವಳು ಹಿಂದೆನೇ ನಿಂತ್ಕೊಂಡು ಸ್ವಲ್ಪ ವಿಡಿಯೋ ಮಾಡ್ಕೊಂಡಿದ್ದಾಳೆ. ಸೊ ಧರ್ಮಸ್ಥಳದಲ್ಲಿ ಹೇಗೆ ಮಾಡ್ದ ಗವಿ, ಇಲ್ಲೂ ಅಲ್ಲಿ ಹಂಗೆ ಮಾಡಿಬಿಟ್ಟ, ನಿಂತ್ಕೊಳ್ಳೇ ಇಲ್ಲ, ಹತ್ಬಿಟ್ಟ ಅವನು ಸಖತ್ತಾಗಿ. ಸೊ ಅವ್ರ ಆ ಕಡೆ ಏನು ಇಟ್ಟರು ಅಂತಲೂ ನಾನು ನೋಡಲಿಲ್ಲ, ಬರೀ ಒಂದು ಅಕ್ಕಿ ಚೀಲ ಇಟ್ಟಿದ್ದು ನೋಡಿದೆ ಅಷ್ಟೇ, ಬೆಲ್ಲ ಇಟ್ಟಿದ್ದು ನಾನು ನೋಡಲೇ ಇಲ್ಲ. ಸೊ ಅಷ್ಟೇ ಒಂದೇ ಕಾಲಲ್ಲಿ ನಿಲ್ಲಿಸ್ತಿದ್ರು. ಇನ್ನೇನು ಮಾಡ್ತಾರೆ ಅವರು, ಅಷ್ಟೊಂದು ಜನ ಇರ್ತಾರೆ. ಆ ಧರ್ಮಸ್ಥಳದಲ್ಲಾದರೆ ಕೂರಿಸ್ತಾರೆ, ಕೂರಿಸ್ಬಿಟ್ಟು ಈ ಕಡೆ ಇಟ್ಬಿಟ್ಟು ಒಂದು 3 ರೌಂಡು ಸುತ್ತಿಸ್ತಾರೆ. ಬಟ್ ಇಲ್ಲಿ ಆ ಥರ ಏನು ಮಾಡಲಿಲ್ಲ, ನಿಲ್ಲಿಸ್ತಾರೆ. ಇಲ್ಲಿ ಧರ್ಮಸ್ಥಳದಲ್ಲಿ ಕೂರಿಸ್ತಾರೆ, ಇಲ್ಲಿ ನಿಲ್ಲಿಸ್ತಾರೆ, ನಿಲ್ಲಿಸ್ಬಿಟ್ಟು ತುಲಾಭಾರ ಮಾಡ್ತಾರೆ. ನಿಲ್ಲಿಸ್ಬಿಟ್ಟು ಆ ಕಡೆ ಸೈಡ್ ಇಟ್ಬಿಟ್ಟು ಮಾಡಿದ್ದು. ಅಕ್ಕಿ ಚೀಲ ಒಂದು ಇಟ್ಟಿದ್ದು ನೋಡಿದೆ, ಬೆಲ್ಲ ಇಟ್ಟಿದ್ದು ನಾನು ನೋಡಲಿಲ್ಲ. ಸೊ ಹಾಗಾಗಿ ಈಗ ದರ್ಶನಕ್ಕೆ ಹೋಗೋಣ ಅಂತ ಹೇಳಿ ಬಂದೆ. ಇಲ್ಲಿ ಎಲ್ಲ ಟಿಕೆಟ್ ಅಂದರೆ ಆ ಟಿಕೆಟ್ 200 ರುಪೀಸ್ ಕೊಟ್ಟು ಟಿಕೆಟ್ ತೊಗೊಂಡು ಹೋಗ್ತಾರಲ್ಲ, VIP ಅಂದರೆ VIP ಅಲ್ಲ ಸಾರಿ, ಸ್ಪೆಷಲ್ ದರ್ಶನಕ್ಕೆ ಹೋಗ್ತಾರಲ್ಲ ಅವರು ಹೋಗೋಕ್ಕೆ ಅಂತೇಳಿ ನಿಂತಿದ್ರು. ಸೊ ನನಗೇನು ಗೊತ್ತಿತ್ತು, ನಾನು ಹೇಳಿದೆ ಅರಿ ಇಲ್ಲಿ ನಿಂತ್ಕೊಳ್ಳೋಂಗಿಲ್ಲ, ನಾವು ಆ ಕಡೆನೇ ಬರಬೇಕು ಅಂತ.
ನೀನ್ ಮಾಡು ಅಂತ ಅಂದೆ, ನೀನೇನ್ ಮಾಡ್ತಾ ಇದ್ದೆ?
ಆಮೇಲೆ ಹೋಗಿ ನಾವು ಕೇಳಿದ್ಕೆ ಇಲ್ಲ ನೀವು ಇದೇ ಇದ್ರಲ್ಲಿ ಬರ್ಬೋದು ಬನ್ನಿ ಅಂತಂದರೆ, ಯಾಕಂದರೆ ನಾವು ತೊಗೊಂಡಿರ್ತೀವಲ್ಲ ತುಲಾಭಾರ ಟಿಕೆಟು, ಅಲ್ಲಿ ಪ್ರಸಾದ ಮತ್ತು ಸ್ಪೆಷಲ್ ಎಂಟ್ರಿ ಮತ್ತು ಇದ್ರದ್ದು ಎಲ್ಲದ್ರದ್ದು ಟೋಟಲ್ ಅಮೌಂಟೇ ಹಾಕಿರ್ತಾರೆ. ಸೊ ಆ ಕ್ಯೂವಲ್ಲಿ ನಿಂತ್ಕೊಂಡು ಬಂದ್ವಿ. ಬರಬೇಕಾದ್ರೆ ನನಗೆ ಸ್ವಲ್ಪ ತುಲಾಭಾರದ ವೀಡಿಯೋ ಮಾಡ್ಕೊಳ್ಳೋಣ ಅಂತ ಹೇಳಿ ಮಾಡಿಕೊಂಡೆ ನಾನು. ಸೊ ಬೇರೆಯವ್ರಿಗೆ ಮಾಡ್ತಾಯಿದ್ರು, ನಮ್ಮದು ಮುಗ್ದಿತ್ತು, ಅವರು ಬೇರೆಯವ್ರಿಗೆ ಮಾಡ್ತಾಯಿದ್ರು, ನಿಲ್ಲಿಸೇ ಮಾಡ್ತಾಯಿದ್ದಿದ್ದು. ಸೊ ಇಲ್ಲಿ 2 ಗಂಟೆಗಳನ್ನ ನೋಡ್ತಾ ಇರ್ಬೋದು ನೀವು ಎಷ್ಟು ದೊಡ್ಡದು ಅಂತ. ಸೊ ನೆಕ್ಸ್ಟು ಒಳಗಡೆ ಆ್ಯಸ್ ಯೂಶುವಲ್ ಕ್ಯಾಮ್ರಾ ಅಲೋ ಇಲ್ಲ ಅಂತಲೇ ಅವರು ಬೋರ್ಡ್ ಹಾಕಿರ್ತಾರೆ. ನಾವೇ ದೇವ್ರ ದರ್ಶನ ಮಾಡೋಕ್ಕೆ ಬಿಡಲ್ಲ, ಹೋಗಿ ಹೋಗಿ ಅಂತ ತಳ್ತಾ ಇರ್ತಾರೆ, ರಶ್ ಇರೋ ಟೈಮ್ ಅಲ್ವಾ. ಸೊ ಹಾಗಾಗಿ ಪೊಲೀಸ್ ಎಲ್ಲ ಇರ್ತಾರೆ, ಹಾಗಾಗಿ ನಾನು ವಿಡಿಯೋ ಏನು ಮಾಡ್ಕೊಳಕ್ಕೆ ಹೋಗಲಿಲ್ಲ. ಸೊ ಅಲ್ಲಿಂದ ನಾವು ದರ್ಶನ ಎಲ್ಲ ಮುಗಿಸ್ಕೊಂಡು ಹೊರಗಡೆ ಬಂದ್ವಿ. ಮತ್ತು ನಮಗೆ ಒಂದು ತೆಂಗಿನಕಾಯಿ ಹಾಗೆ ಕಲ್ಸಕ್ಕರೆ ಇದೆಯಲ್ಲ ಅದನ್ನು ಕೊಟ್ಟರು ಅವರು ಪ್ರಸಾದ ಅಂತಂದರೆ, ತುಲಾಭಾರ ಮಾಡಿಸಿದ್ವಲ್ಲ ಅದಕ್ಕೆ ಪ್ರಸಾದ ಅಂತ ಹೇಳಿ ಅದನ್ನು ಕೊಟ್ಟರು. ನಾವಿವಾಗ ಹಾದಿ ಸುಬ್ರಹ್ಮಣ್ಯಗೆ ಹೋಗ್ತಾ ಇದ್ದೀವಿ. ಸುಬ್ರಹ್ಮಣ್ಯದ ಹತ್ರನೇ ಹಾದಿ ಸುಬ್ರಹ್ಮಣ್ಯ ಅಂದರೆ ಸುಬ್ರಹ್ಮಣ್ಯ ಹುಟ್ಟಿದ್ದಿಲ್ಲಿ, ಬಟ್ ದೇವಸ್ಥಾನನ ಅವ್ರು ಅಲ್ಲಿ ಕಟ್ಕೊಂಡಿದ್ದಾರೆ. ಸೊ ಸುಬ್ರಹ್ಮಣ್ಯ ಎಲ್ಲಿ ಇದ್ದಿದ್ದು, ಎಲ್ಲಿ ನೆಲೆಸಿದ್ದು ಅಂತ ಅಂದರೆ ಇಲ್ಲಿ ಅಂತ ಹೇಳಿ ಹಾದಿ ಅದು ಮೊದಲನೇದು ಸುಬ್ರಹ್ಮಣ್ಯ. ಸೊ ಹಾಗಾಗಿ ಅಲ್ಲಿ ಬಂದ್ವಿ. ಅಲ್ಲಂತೂ ತುಂಬ ಹೊಳೆ ಇತ್ತು, ಹೊಳೆಯಲ್ಲಿ ತುಂಬ ಪೂಜೆಗಳು ಮಾಡಿದರು. ಅಲ್ಲಿ ಬಟ್ಟೆ ಕೂಡ ಒಗಿತಾಯಿದ್ರು. ಈ ಜನಗಳು ಇರ್ತಾರಲ್ಲ, ಅದೇನೋ ಅಂತಾರಲ್ಲ ಅಂಥ ಜನಗಳು, ಅವರು ಕೂಡ ಬಟ್ಟೆ ಹೊಕ್ಕೊತಾಯಿದ್ರು. ಸೊ ಇಲ್ಲೂ ಅಷ್ಟೇ ನೋಡ್ತಾ ಇರ್ಬೋದು, ಕಲ್ಲು ಕಟ್ತಾಯಿದ್ರು ಇಲ್ಲೂ. ನಾವೇನು ಇಲ್ಲಿ ಕಟ್ಟೋಕ್ಕೆ ಹೋಗಲಿಲ್ಲ, ಇಲ್ಲೂ ಕೂಡ ಕಲ್ಲನ್ನು ಕಟ್ಟುತ್ತಾ ಇದ್ದರು ಅವರು. ಕೆಲವರು ಸ್ವಲ್ಪ ನೀರು ಕಡಿಮೆ ಇತ್ತು, ಅಷ್ಟೇನು ಮಳೆ ಬಂದಿಲ್ಲ ಈ ಕಡೆ. ನಮ್ಮ ಕಡೆ ಬಂದಿರೋಷ್ಟು ಮಳೆ ಈ ಕಡೆ ಬಂದಿಲ್ಲ, ನೀರು ಸ್ವಲ್ಪ ಕಡಿಮೆನೇ ಇತ್ತು. ಸೊ ಮೀನುಗಳಿತ್ತು ಅಲ್ಲಿ, ಅದನ್ನು ನೋಡ್ತಾ ನಿಂತಿದ್ವಿ. ನಾನು ಝೂಮ್ ಹಾಕಿದ್ದೀನಿ, ಅದು ಚೆನ್ನಾಗಿ ಕಾಣಿಸ್ತಾ ಇಲ್ಲ ಅಷ್ಟೇ. ಮೀನುಗಳಿತ್ತು, ನೋಡ್ಕೊಂಡು ನಿಂತ್ಕೊಂಡ್ವಿ. ಮತ್ತು ನಾವು ಇಲ್ಲಿ ಒಂದು ಹಾವನ್ನು ಕೂಡ ನೋಡಿದ್ವಿ. ನನಗೆ ಸರಿಯಾಗಿ ಗೊತ್ತಾಗಲಿಲ್ಲ, ಹರಿ ತೋರಿಸಿದ್ರು ಹಾವಿದೆ ಅಂತ. ಸೊ ನಾನು ಝೂಮ್ ಹಾಕಿದ್ದೀನಿ, ಆದರೆ ಕಾಣಿಸ್ತಾ ಇದೆಯೋ ಏನೋ ನನಗೆ ಗೊತ್ತಿಲ್ಲ. ಸೊ ನಾವು ಹಾವನ್ನ ನೋಡಿದ್ವಿ ಇಲ್ಲಿ. ಧರ್ಮಸ್ಥಳದಲ್ಲೂ ಕೂಡ ನಾವು ಹಾವನ್ನ ನೋಡಿದ್ವಿ. ಸೊ ಸುಬ್ರಹ್ಮಣ್ಯದಲ್ಲೂ ಕೂಡ ನಾವು ಹಾವನ್ನ ನೋಡಿದ್ವಿ. ಸೊ ನಾವು ಒಂದ್ಸಲ ಆಶ್ಲೇಷ ಪೂಜೆ ಮಾಡಿಸಿದ್ವಿ, ಆಶ್ಲೇಷ ಬಲಿ ಮಾಡಿಸಿದ್ವಿ ಅಂತ ನಾನು ನಿಮಗೆ ಹೇಳಿದ್ದೆ ನೋಡಿ. ಆವಾಗಲೂ ಅಷ್ಟೇ ನಾವು ಪೂಜೆ ಕೂತ್ಕೊಂಡಿದ್ವಿ. ಒಂದು ದೊಡ್ಡದೊಂದು ಪೂಜೆ ರೂಮ್ ಇರುತ್ತೆ, ಅದರೊಳಗಡೆ ಎಲ್ಲ ಒಂದು ಇಷ್ಟು ಮೆಂಬರ್ಸ್, ಒಂದು ಸಲಕ್ಕೆ ಇಷ್ಟು ಮೆಂಬರ್ಸ್ ಅಂತ ಕೂರಿಸ್ತಾರೆ. ಕೂರಿಸ್ಬಿಟ್ಟು ಅಲ್ಲಿ ಪೂಜೆ ಮಾಡ್ತಾ ಇರ್ತಾರೆ. ಒಂದು ಅರ್ಧ ಪೂಜೆ ಮುಗ್ದಿತ್ತು. ಆ ಕಡೆ ಸೈಡೆಲ್ಲ ಅಂದರೆ ಸುತ್ತ ಕೂತ್ಕೋಬೇಕಲ್ಲ, ಆ ಕಡೆ ಸೈಡೆಲ್ಲ ಕೆಲವರು ನಿಂತ್ಕೊಂಡಿದ್ರು. ಏನಕ್ಕೆ ಅಂತ ನೋಡಿದಾಗ ಅಲ್ಲಿ ಇದು ಹಾವು ಬಂದಿತ್ತು. ಸೊ ನಾವು ಕಣ್ಣಾರ ನೋಡಲಿಲ್ಲ, ಬಟ್ ಆ ಸೈಡ್ ಇದ್ದರಿಂದ ಬಂದಿದೆ ಅಂತ ಹೇಳಿ ಇದು ಮಾಡ್ತಾಯಿದ್ರು. ಸೊ ಆವಾಗಲೂ ಒಂದು ಸಲ ಸುಬ್ರಹ್ಮಣ್ಯದಲ್ಲಿ ಹಾವು ನೋಡಿದ್ವಿ, ಇವಾಗಲೂ ನೋಡಿದ್ವಿ, ಧರ್ಮಸ್ಥಳದಲ್ಲೂ ಒಂದು ಸಲ ನೋಡ್ಕೊಂಬಂದ್ವಿ. ಅದೇ ಧರ್ಮಸ್ಥಳ ಮತ್ತು ಸುಬ್ರಹ್ಮಣ್ಯ ಇದಕ್ಕೆಲ್ಲ ಹಾವುಗಳದ್ದೇ ಅಂದರೆ ಹಾವುಗಳು ಒಂದು ಮೇನು ದೇವರಲ್ವಾ. ಸೊ ಇದ್ದೇ ಇರ್ತಾರೆ. ಅಂದರೆ ಇಲ್ಲಿ ಯಾರೂ ಹೆದ್ರುಕೊಳ್ಳಲ್ಲ ಹಾವು ಅಂದರೆ, ಯಾಕಂದರೆ ಅದು ಮೇನ್ ದೇವರಾಗಿರೋದ್ರಿಂದ ಯಾರೂ ಅಷ್ಟು ಹೆದ್ರೋದಿಲ್ಲ. ಸೊ ಒಳ್ಳೆಯದು ನೋಡಿದ್ರು ಅಂತ ಹೇಳ್ತಾರೆ. ಸೊ ನಾವು ನೋಡ್ಕೊಂಡು ಬಂದ್ವಿ. ನೆಕ್ಸ್ಟು ದೇವಸ್ಥಾನಕ್ಕೆ ಅಂತ ಹೇಳಿ, ದರ್ಶನಕ್ಕೆ ಅಂತ ಹೇಳಿ ಬಂದ್ವಿ. ಹಾದಿ ಸುಬ್ರಹ್ಮಣ್ಯದ್ದು ಇಲ್ಲೂ ಕೂಡ ಪೂಜೆ ಮಾಡ್ಸೋಕ್ಕೆ ಕೆಲವೊಂದು ಪೂಜೆಗೆ ಅಂತ ಹೇಳಿಬಿಟ್ಟು ಇಲ್ಲೂ ಕೂಡ ಬೋರ್ಡ್ ಹಾಕಿದ್ರು. ಸೊ ನೆಕ್ಸ್ಟು ಇಲ್ಲೇನಷ್ಟು ಜನ ಇರಲಿಲ್ಲ, ಅಷ್ಟೇನು ರಶ್ ಇರಲಿಲ್ಲ. ಸೊ ಕಲ್ಲೆಲ್ಲ ಕಟ್ತಾ ಇರೋದು ನೀವು ನೋಡ್ತಾ ಇದ್ದೀರ. ತುಂಬ ಕಲ್ಲುಗಳನ್ನೆಲ್ಲ ಕಟ್ಟಿ ಕಟ್ಟಿ ಇಟ್ಟುತ್ತಾ ಇದ್ರು. ಮತ್ತು ಕೆಲವರು ಸ್ನಾನನೂ ಮಾಡ್ಕೊತಾ ಇದ್ರು. ಇಲ್ಲಿ ನೀರಿರಲಿಲ್ಲ ಅಷ್ಟೇನು, ಬರೀ ಕಲ್ಲುಗಳೇ ಕಾಣಿಸ್ತಾ ಇರ್ಬೋದು, ನೀರಿರಲಿಲ್ಲ. ಆದರೆ ಕೆಲವರು ಸ್ನಾನ ಮಾಡ್ಕೊತಾ ಇದ್ರು.
ಇಲ್ಲಿ ಸುಬ್ರಹ್ಮಣ್ಯದಲ್ಲಿ ಕುಮಾರ ದ್ವಾರ ಇದೆಯಲ್ಲ, ಅಲ್ಲಿನೂ ಅಷ್ಟು ನೀರಿತ್ತಿಲ್ಲ, ಕಡಿಮೆ ನೀರು. ಅದಕ್ಕಾಗಿ ನಾವು ಒಳಗೆ ಹೋಗಲಿಲ್ಲ ಸ್ನಾನಕ್ಕೆ, ಇಲ್ಲಾಂದರೆ ಹೋಗ್ಬೋದಿತ್ತು. ಸೊ ಅಷ್ಟೇ ನೀರಿರಲಿಲ್ಲ, ಸುಮ್ಮನೆ ಗಲೀಜು. ಈಗ ಮೇಲ್ಗಡೆಯವರೆಲ್ಲ ಸ್ನಾನ ಮಾಡ್ಕೊಂಡಿದ್ದು ನೀರು, ನಾವು ಕೆಳಗಡೆ ಇರ್ತೀವಿ, ಮಕ್ಕಳೆಲ್ಲ ಹಿಡ್ಕೊಂಡು ಮೇಲೆ ಹೋಗೋಕ್ಕಾಗಲ್ಲ ಅಂತ ಕೆಳಗಡೆ ಇರ್ತೀವಲ್ಲ, ಅಲ್ಲಿ ಕೆಳಗಡೆ ಇದ್ದಾಗ ಅಲ್ಲಿಗೆ ಬಂದುಬಿಡುತ್ತೆ ಎಲ್ಲ ನೀರು. ಹಾಗಾಗಿ ಈಗ ಚೆನ್ನಾಗಿ ನೀರು ಬಂದು ಹರಿದು ಹೋಗ್ತಾಯಿದ್ರೆ ಓಕೆ, ಕಡಿಮೆ ನೀರಿದ್ರೆ ಒಂಥರ ಅನಿಸುತ್ತೆ ಸ್ನಾನ ಮಾಡೋಕ್ಕೆಲ್ಲ. ಸೊ ಇಲ್ಲೂ ಕೂಡ ಸೇಮ್ ಬೋರ್ಡ್ ಹಾಕಿದರು, ದೇವಾಲಯದಲ್ಲಿ ಮೊಬೈಲ್ ಫೋನ್ ಕಡ್ಡಾಯವಾಗಿ ನಿಷೇಧಿಸಲಾಗಿದೆ ಅಂತ ಹೇಳಿ. ನಾನು ವೀಡಿಯೋ ಮಾಡ್ತಿದ್ದೆ, ಅವ್ರಿಗೆ ಕಿತ್ಕೊತಾರೆ ನಿನ್ನ ಮೊಬೈಲ್ ಕಿತ್ಕೊತಾರೆ ಅಂತಲೇ ಇದ್ದರು. ಸೊ ಏನು ಅಲ್ಲಿ ಈಗ ಆ್ಯಸ್ ಯೂಶುವಲ್ ಅಲ್ಲಿ ದರ್ಶನ ಮಾಡಬಹುದು ನೀಟಾಗಿ, ಬಟ್ ಅದೇ ನಾನು ಹೇಳ್ದಂಗೆ ಮೊಬೈಲ್ ಫೋನ್ ಅಲೋ ಇಲ್ಲ. ಈಗೆಲ್ಲ ಫೋನಲ್ಲಿ ಫೋಟೋ ಹೊಡ್ಕೊತ ನಿಂತ್ಕೊಂಡ್ರೆ ಟೈಮ್ ವೇಸ್ಟ್ ಆಗುತ್ತೆ ಅಂತ ಹೇಳಿ ಅಲ್ಲಿ ಅಲೋ ಮಾಡೋದಿಲ್ಲ. ಆದರೂ ನಾನು ನೋಡೋಣ ದೇವ್ರು ಕಾಣಿಸುತ್ತೋ ಏನೋ ಅಂತ ಹೇಳಿ ಝೂಮ್ ಹಾಕೋಣ ಅಂತ ಅಂದರೆ ಹೊರ್ಗಡೆ ಬಂದ ಮೇಲೆ, ಬಟ್ ಅಲ್ಲಿ ಜಸ್ಟು ದೀಪಗಳು ಅಷ್ಟೇ ಕಾಣಿಸಿದ್ದು. ಸೊ ದೇವರು ಕಾಣಿಸ್ಲಿಲ್ಲ, ಯಾಕಂದರೆ ಜನ ಇದ್ದರು. ಜನ ಇಲ್ದಿದ್ದಾಗ ದೇವ್ರು ನೋಡ್ಬೋದು, ಬಟ್ ಜನ ಇದ್ದಾಗ ನಮಗೆ ನೀಟಾಗಿ ದೇವ್ರು ನೋಡೋಕ್ಕಾಗೋದಿಲ್ಲ. ಅಲ್ಲಿಂದ ದೇವ್ರ ದರ್ಶನ ಮುಗಿಸ್ಕೊಂಡು ನಾವೇ ಜಾಸ್ತಿ ಟೈಮ್ ವೇಸ್ಟ್ ಮಾಡಲಿಲ್ಲ, ಯಾಕೆಂದರೆ ಊರ ಕಡೆಗೆ ಬಂದುಬಿಡ್ಬೇಕಾಗಿತ್ತಲ್ಲ. ಹಾಗಾಗಿ ಅಲ್ಲೂ ಏನು ಜಾಸ್ತಿ ಟೈಮ್ ಸ್ಪೆಂಡ್ ಮಾಡಲಿಲ್ಲ. ಮತ್ತು ಇನ್ನೊಂದೇನೆಂದರೆ ತುಂಬಾ ಬಿಸಿಲೂ ಸ್ಟಾರ್ಟ್ ಆಗಿತ್ತು ಅಷ್ಟರೊಳಗಡೆ. 10-11 ಗಂಟೆ ಹಾಗೆ, 11 ಅಂದರೆ 10:30ಗೆ, 11, 12 ಗಂಟೆ ಆಗಿತ್ತು ಅನಿಸುತ್ತೆ. ಅಷ್ಟರೊಳಗಡೆ ತುಂಬ ಬಿಸಿಲು ಸ್ಟಾರ್ಟ್ ಆಗಿತ್ತು. ಹಾಗಾಗಿ ಅಲ್ಲಿ ನಾವು ಜಾಸ್ತಿ ಟೈಮ್ ಸ್ಪೆಂಡ್ ಮಾಡೋಕ್ಕೆ ಹೋಗಲೇ ಇಲ್ಲ. ಡೈರೆಕ್ಟು ನಾವು ಆ ಊಟಕ್ಕೆ ಅಂತ ಹೇಳಿ ಬಂದ್ವಿ. ಊಟಕ್ಕೆ ಮಾಮೂಲಿ ಅಲ್ಲಿಗೆ ಹೋಗಬೇಕಂದ್ರೆ ಮೊದಲು ದೇವಸ್ಥಾನ ಇದೆಯಲ್ಲ, ಕುಕ್ಕೆ ಸುಬ್ರಹ್ಮಣ್ಯ ದೇವಸ್ಥಾನ, ಅಲ್ಲೇ ಊಟ ಕೊಡೋದು. ಅದಕ್ಕಾಗಿ ಅಲ್ಲಿಗೆ ಹೋಗಬೇಕು ಅಂದ್ಬಿಟ್ಟು ಮತ್ತೆ ನಾವು ಬಂದ್ವಿ. ಮತ್ತು ದೇವಸ್ಥಾನದಲ್ಲಿ ನಾವು ಊಟಕ್ಕೆ ಎಷ್ಟು ಕ್ಯೂ ಇದೆ ನೋಡ್ತಾ ಇರ್ಬೋದು ನೀವು. ಊಟಕ್ಕೆ ಸಿಕ್ಕಾಪಟ್ಟೆ ಕ್ಯೂ ಇತ್ತು. ಮತ್ತು ದೇವ್ರ ದರ್ಶನಕ್ಕೂ ಕೂಡ ತುಂಬಾ ಕ್ಯೂ ಇತ್ತು. ಅಂದರೆ ತುಂಬ ರಶ್ ಇತ್ತು. ನೀವು ನೋಡ್ತಾ ಇರ್ಬೋದು ಎಷ್ಟು ರಶ್ ಅಂತ. ಕ್ಯೂವಲ್ಲಿ ಹೋಗ್ತಾ ಇದ್ದಾರೆ ಕೆಳಗಡೆ, ಅವರು ದೇವ್ರ ದರ್ಶನಕ್ಕೆ ಹೋಗ್ತಾ ಇದ್ದಾರೆ. ಈ ಕಡೆ ನಾವು ಊಟಕ್ಕೆ ಅಂತ ಹೇಳಿ ಬಂದ್ವಿ. ಅರ್ಧ ಗಂಟೆ ಕ್ಯೂವಲ್ಲಿ ನಿಂತ್ಕೊಂಡ್ವಿ ನಾವು ಊಟಕ್ಕೆ ಅಂತ ಹೇಳಿ. ನಾನು ಇಷ್ಟು ವರ್ಷದಿಂದ ಸುಬ್ರಹ್ಮಣ್ಯಕ್ಕೆ ಬಂದಿದ್ದೀನಿ. ಸೊ ನಾನು ಇವತ್ತೇ ಫಸ್ಟು ಸುಬ್ರಹ್ಮಣ್ಯದಲ್ಲಿ ಪ್ರಸಾದ ತಿಂತಾ ಇರೋದು. ಯಾಕಂದರೆ ಅದೇ ಕ್ಯೂ, ಇಷ್ಟೊಂದು ಕ್ಯೂ ಇರುತ್ತಲ್ಲ, ಆ ಧರ್ಮಸ್ಥಳದಲ್ಲಿ ಹಂಗಲ್ಲ, ಕ್ಯೂ ಅಷ್ಟೇ, ಕ್ಯೂವೇ ಇರೋದಿಲ್ಲ. ನಾವು ಹೋದ ಕ್ಷಣ ಹೋಗೋದು, ಕುತ್ಕೊಳ್ಳೋದು, ಊಟ ಮಾಡ್ಕೊಂಬರೋದು. ಬಟ್ ಇಲ್ಲಿ ಕ್ಯೂವಲ್ಲಿ ನಿಂತ್ಕೊಳ್ಳೋಕೆ ಆಗೋದಿಲ್ಲ ಅನ್ನೋದೊಂದು ಕಾರಣಕ್ಕೇ ನಾವು ಸುಬ್ರಹ್ಮಣ್ಯಕ್ಕೆ ಊಟಕ್ಕೆ ಹೋಗಿದ್ದಿಲ್ಲ. ಇಷ್ಟು ವರ್ಷದಿಂದ ಇದೆ ಫಸ್ಟ್ ಟೈಮ್ ನಾವು ಸುಬ್ರಹ್ಮಣ್ಯದಲ್ಲಿ ಪ್ರಸಾದಕ್ಕೆ ಅಂತ ಹೇಳಿ ಹೋದ್ವಿ. ಆದರೂ ಹೋದಾಗಲೂ ಕ್ಯೂವಲ್ಲೇ ನಾವು ಹಾಫ್ ಆನ್ ಅವರ್ ನಿಂತ್ಕೊಂಡ್ವಿ. ನಾವು ಹೆಂಗೋ ನಿಂತ್ಕೊತೀವಿ, ಮಕ್ಕಳು ನಿಲ್ಲಬೇಕಲ್ಲ. ಸೊ ಹಾಗಾಗಿ ಅಲ್ಲಿ ಟೇಬಲ್ ವ್ಯವಸ್ಥೆ ಇತ್ತು. ಸೊ ಟೇಬಲ್ ವ್ಯವಸ್ಥೆ ಇತ್ತು, ಮತ್ತು ಎಲೆ ಕೊಟ್ಟರು ಊಟಕ್ಕೆ ಅಂತ ಹೇಳಿ. ಎಲೆ ಅಂತೂ ಒಂಚೂರು ಚೆನ್ನಾಗಿರಲಿಲ್ಲ, ತೊಳೆದಿರಲಿಲ್ಲ.
ಹಾಗೆ ಕೈಗೆ ನೀರು ಹಾಕ್ಬಿಟ್ಟು ಹೋಗ್ತಾರೆ ಅವರೇನೆ. ಸೊ ಆವಾಗ ನೀಟಾಗಿ ನಾವು ಎಲೆನ ತೊಳ್ಕೊಂಡ್ವಿ.
ಸೊ ಎಲೆ ಕೊಡ್ತಾರೆ, ಆಮೇಲೆ ನೀರು ಹಾಕಿದರು.
ಸೊ ಒಂದು ಫುಲ್ಲು ಒಂದು ಟೇಬಲ್ ಅಂದರೆ ಒಂದು ಟೇಬಲ್ಲಿ ನಾವು 4 ಜನ 5 ಜನ ಕೂತ್ಕೊಂಡಿದ್ವಿ. ಸೊ ಫಸ್ಟಿಗೆ ಕಾಯಿ ಚಟ್ನಿ ಹಾಕ್ತಾರೆ, ಕೆಂಪು ಕಾಯಿ ಚಟ್ನಿ ಹಾಕ್ತಾರೆ. ಅದು ಚೆನ್ನಾಗಿತ್ತು. ಅಂದರೆ ನಾನೇನು ಜಾಸ್ತಿ ಒಂದು ಸ್ವಲ್ಪ ಟೇಸ್ಟ್ ನೋಡಿದೆ ಅಷ್ಟೇ, ಚೆನ್ನಾಗಿತ್ತು ಅದು ಕಾಯಿ ಚಟ್ನಿ. ನಮ್ಮ ಗವಿ ಅಂತೂ ಕಾಯಿ ಚಟ್ನಿನೇ ತಿಂದು ಹಾಕ್ಬಿಟ್ಟ ಫುಲ್ಲು. ಅವನು ಜಾಸ್ತಿ ಚಪಾತಿ, ದೋಸೆ, ರೊಟ್ಟಿ ಏನಾದ್ರೂ ಅಲ್ಲಿ ಚಟ್ನಿನೇ ತಿನ್ನೋದು, ಖಾರ ಖಾರ ಆಗಿರುತ್ತಲ್ಲ ಅದಕ್ಕೋಸ್ಕರ. ಸೊ ಎಲ್ಲ ಅಲ್ಲಿ ಕೂತಿದ್ದವರು ಗವಿಗೆ ಫುಲ್ ಎಲ್ಲ ಚಟ್ನಿನೇ ತಿಂತಿದ್ದಾನೆ, ಚಟ್ನಿನೇ ತಿಂತಿದ್ದಾನೆ ಅಂತ ಸ್ವಲ್ಪ ದೃಷ್ಟಿ ಮಾಡಿದ್ರು. ಹಾಗಾಗಿ ಅವ್ನು ಮನೆಗೆ ಬಂದು ತುಂಬಾ ರಚ್ಚೆನೂ ಕೂಡ ಮಾಡ್ದ. ನೆಕ್ಸ್ಟ್ ಅನ್ನ ಹಾಕಿದ್ರು. ಅನ್ನ ಹಾಕ್ಬಿಟ್ಟು ತಿಳಿ ಸಾಂಬಾರು ಬಿಟ್ಟಿದ್ರು. ಆಮೇಲೆ ಇನ್ನೊಂದು ಸಲ ಅನ್ನ ಹಾಕಿಸ್ಕೊಂಡಾಗ ಒಂಥರ ಗಟ್ಟಿದು ತರಕಾರಿ ಸಾಂಬಾರು ಬಿಟ್ಟಿದ್ರು. ಆ ಸಾಂಬಾರಿಗೆ ಹಲಸಿನ ಬೀಜ ಕೂಡ ಹಾಕಿದರು. ಸೊ ಆಮೇಲೆ ನೆಕ್ಸ್ಟು ಗೋಧಿ ಪಾಯಸನೋ ಏನೋ ಅನಿಸುತ್ತೆ ಇದು, ನನಗೆ ಗೊತ್ತಿಲ್ಲ, ಬಟ್ ಅಷ್ಟೇನು ಟೇಸ್ಟು ಚೆನ್ನಾಗಿತ್ತಿಲ್ಲ. ಸೊ ಲಾಸ್ಟಿಗೆ ಪಾಯಸ ಬಿಡ್ತಾರೆ. ಧರ್ಮಸ್ಥಳದಲ್ಲಿ ಫಸ್ಟೇ ಪಾಯಸ ಹಾಕ್ತಾರೆ, ಇಲ್ಲಿ ಲಾಸ್ಟಿಗೆ ಪಾಯಸ ಕೊಡ್ತಾರೆ. ಸೊ ಊಟ ಎಲ್ಲನೂ ಮುಗಿಸ್ಕೊಂಡು ನಾವು ಬಂದ್ವಿ. ಸೊ ಅದೇ ಇಲ್ಲಿ ಅಂದರೆ ಒಂದು ಬ್ಯಾಚ್ ವೈಸ್ ಊಟಕ್ಕೆ ಕಳಿಸ್ತಾರೆ. ಒಂದೊಂದು ಬ್ಯಾಚ್ ಅಂದರೆ ಅಲ್ಲಿ ರೂಮು ಚಿಕ್ಕದಾಗಿರೋದ್ರಿಂದ ಅಲ್ಲಿ ಎಷ್ಟು ಜನ ಆಗುತ್ತೆ ಅಷ್ಟು ಜನನ ಬಿಟ್ಬಿಟ್ಟು ಆಮೇಲೆ ಮತ್ತೆ ಕ್ಲೋಸ್ ಮಾಡಿಬಿಡ್ತಾರೆ ಡೋರ್ನ. ಸೊ ಇವಾಗ ಟೈಮ್ ಬಂದ್ಬಿಟ್ಟು 2:08 ಆಗಿದೆ. 2:08 ಆಗಿತ್ತು. ಬಸ್ಸಲ್ಲಿ ಕೂತ್ಕೊಂಡಿದ್ವಿ. ಒಂದು ಬಸ್ಸು ಬಸ್ ಸ್ಟ್ಯಾಂಡಾಗಿ ಬಂದು 1 ಗಂಟೆ ಆಗಿತ್ತು. ಒಂದು ಬಸ್ಸು ಇರಲಿಲ್ಲ, ತುಂಬಾ ರಶ್ ಆಗಿತ್ತು. ಸೊ ನಾವು 1 ಗಂಟೆ ಗಂಟ ಕಾಯ್ದು ಮತ್ತು ಸುಬ್ರಹ್ಮಣ್ಯದು 2 ಬಸ್ ಸ್ಟಾಪ್, ಮೇಲ್ಗಡೆ ಒಂದು ಕೆಳಗಡೆ ಒಂದು ಬಸ್ ಸ್ಟಾಪ್ ಇದೆ. ಮೇಲ್ಗಡೆ ಬಂದುಬಿಟ್ಟು ಹರಿ ಸ್ಟಾಫ್ ಅಂತ ಹೇಳಿಬಿಟ್ಟು ಫಸ್ಟಿಗೆ ಕುತ್ಕೊಂಡ್ಬಿಟ್ರು. ಅಲ್ಲಿ ಸೀಟ್ ಸಿಗಲ್ಲ ಅನ್ನೋ ಒಂದು ಕಾರಣಕ್ಕೆ ತುಂಬ ಬಸ್ಗಳು ಸೀಟ್ ಇಲ್ಲದೆ ಹೋಯಿತು. ಸೀಟ್ ಇಲ್ಲದೆ ನಮಗೆ ಸಿಗಲಿಲ್ಲ. ಸೊ ಹಾಗಾಗಿ ನಾವು ಸ್ಟಾಫ್ ಅಂತ ಹೇಳಿ ಫಸ್ಟಿಗೆ ಬಂದ್ಬಿಟ್ಟು ಕುತ್ಕೊಂಡ್ಬಿಟ್ವಿ. ಹಾಗಾಗಿ ಆ ಸೀಟ್ ಸಿಕ್ತು. ಸೊ ಸುಬ್ರಹ್ಮಣ್ಯದಿಂದ ಹಾಸನ್ಗೆ ಬಂದ್ವಿ. ಸೊ ಸುಸ್ತಾಗಿತ್ತು ಸಿಕ್ಕಾಪಟ್ಟೆ. ಸೊ ಇದಾಗಿತ್ತು ಇವತ್ತಿನ ವಿಡಿಯೋ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನನ್ನ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದೀರಾ, ಪ್ಲೀಸ್ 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 ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. See you soon, see you next video. Thank you for watching. ಇದೇ ಥರ ಟ್ರಾವೆಲಿಂಗ್ ವ್ಲಾಗ್ಸು, ಕುಕ್ಕಿಂಗ್ ವ್ಲಾಗ್ಸು ಎಲ್ಲ ಬೇಕಂದರೆ ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.